Activa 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 electric ಬರುತ್ತಂತೆ, ತುಂಬಾ ರೇಂಜ್ ಇರುತ್ತಂತೆ, ಪ್ರೈಸ್ ಸ್ವಲ್ಪ ಕಮ್ಮಿ ಇರುತ್ತಂತೆ, ಒಳ್ಳೆ ಬಾಳಿಕೆ ಬರುತ್ತಂತೆ. ಸೊ ಹೀಗೆ ಒಂದಷ್ಟು ವಿಷಯಗಳನ್ನ ನಾವು ಒಂದಷ್ಟು ದಿನಗಳಿಂದ ಕೇಳ್ತಾನೆ ಇದ್ದೀವಿ. ಅಂಡ್ ಇವತ್ತು ನನ್ನ ಜೊತೆ ಇದೆ ಹೋಂಡಾದ ಹೊಸ ಆಕ್ಟಿವಾ ಅನ್ನುವಂತ ಈ ಒಂದು ಎಲೆಕ್ಟ್ರಿಕ್ ಸ್ಕೂಟರ್. ಈ ಒಂದು ಸ್ಕೂಟರ್ ಇದೆಯಲ್ಲ, ಆಕ್ಟಿವಾ ಎಷ್ಟು ಬಂತು ಅಂತ ಎಷ್ಟು ನಾವು ಖುಷಿ ಆಗ್ತಿದೀವಿ ಆಕ್ಟಿವಾ ಎಲೆಕ್ಟ್ರಿಕ್ ಬಂತು ಅಂತ, ಅಷ್ಟೇ ನಿರಾಸೆ ಆಗುವಂತ ವಿಷಯ ಏನು ಅಂದ್ರೆ ಈ ಒಂದು ಸ್ಕೂಟರ್ ನಾವು ಊರಿಗೆ ತಗೊಂಡೋಗಕ್ಕಾಗಲ್ಲ, ಊರಲ್ಲಿ ಚಾರ್ಜ್ ಮಾಡೋಕ್ಕಾಗಲ್ಲ, ಮನೇಲಿ ಚಾರ್ಜ್ ಮಾಡೋಕ್ಕಾಗಲ್ಲ. ಅದೆಲ್ಲ ಹೇಗೆ ಅಂತ ನಿಮಗೆ ಡೌಟ್ ಬರುತ್ತಲ್ಲ, ಅದೆಲ್ಲಾನು ಕೂಡ ಹೇಳ್ತೀನಿ, ಈ ವಿಡಿಯೋ ನೋಡಿ. ಒಂದಷ್ಟು ಕಾಲಗಳಿಂದ ಒಂದಷ್ಟು ಜನರ ಬಾಯಲ್ಲಿ ಕೇಳ್ತಿದ್ದಂತಹ ಮಾತು ಆಕ್ಟಿವಾ ಇ ಅನ್ನುವಂಥದ್ದು. ಇದನ್ನ ಲಾಸ್ಟ್ ಆಟೋ ಎಕ್ಸ್ಪೋದಲ್ಲೂ ಕೂಡ ಹೋಂಡಾದವ್ರು ಇಟ್ಟಿದ್ರು. ಅದಾದ್ಮೇಲೆ ಎಲೆಕ್ಟ್ರಿಕ್ ಎಕ್ಸ್ಪೋ ಏನಾಗಿತ್ತು, ಇ ವಿ ಎಕ್ಸ್ಪೋ ಏನಾಗಿತ್ತು, ಅದರಲ್ಲೂ ಕೂಡ ಇಟ್ಟಿದ್ರು. ಹಾಗಾಗಿ ತುಂಬಾ ಜನರಿಗೆ ಒಂದಷ್ಟು ನಿರೀಕ್ಷೆಗಳೆಲ್ಲ ಇತ್ತು ಈ ಒಂದು ಸ್ಕೂಟರ್ ಮೇಲೆ. ಈ ಒಂದು ಸ್ಕೂಟರ್ ನನ್ನ ಕೈಗೆ ಬಂದಾಗ ನಂಗೆ ಅದೆಲ್ಲ ಸ್ವಲ್ಪ ಜಾಸ್ತಿ ಆಯ್ತೇನೋ ಅಂತ ಅನ್ಸ್ತು. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಎರಡು ವಿಷಯಗಳು, ಅದರ ಒಂದು ನಕಾರಾತ್ಮಕ ಮತ್ತು ಸಕಾರಾತ್ಮಕ ಹೇಳ್ಬೇಕು ಅಂದ್ರೆ ನೆಗೆಟಿವ್ ಮತ್ತೆ ಪಾಸಿಟಿವ್ ಎರಡರ ಬಗ್ಗೆನೂ ಕೂಡ ಮಾತಾಡ್ತಾ ಇದ್ದೀನಿ. ಮೊದಲಿಗೆ ಡಿಸೈನ್ ಬಗ್ಗೆ ಅಥವಾ ವಿನ್ಯಾಸದ ಬಗ್ಗೆ ನೋಡೋಣ. ವಿನ್ಯಾಸದ ಬಗ್ಗೆ ನೋಡೋದಾದ್ರೆ ಈ ಹಿಂದೆ ಒಂದು ವಿಡಿಯೋ ಮಾಡಿದ್ವಿ ಕ್ಯೂ ಸಿ ಒನ್ ಅಂತ. ಸೊ ಅದು ಮತ್ತೆ ಇದು ಎರಡನ್ನು ಒಟ್ಟಿಗೆ ಹೋಂಡಾದವರು ಇಂಡಿಯಾದಲ್ಲಿ ಲಾಂಚ್ ಮಾಡಿರುವಂತ, ಭಾರತದಲ್ಲಿ ಅದನ್ನ ತಂದಿರುವಂತದ್ದು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದಲೇ ಅವ್ರು ಎಲೆಕ್ಟ್ರಿಕ್ ನ ತಂದಿದ್ರು, ಬಟ್ ಇಂಡಿಯಾದಲ್ಲಿ ತಂದಿರ್ಲಿಲ್ಲ, ಹೊರಗೆ ತಂದಿದ್ರು. ಜಸ್ಟ್ ಒಂದು ಪ್ರಯತ್ನ ಆಗಿತ್ತು ಅದು. ಅದಾದ್ಮೇಲೆ ಮೊದಲ ಬಾರಿಗೆ ಭಾರತದಲ್ಲಿ ಎರಡು ಸ್ಕೂಟರ್ನ ತಂದಿದ್ದಾರೆ, ಒಂದು ಕ್ಯೂ ಸಿ ಒನ್, ಇನ್ನೊಂದು Activa E. Q C one ಈಗಾಗಲೇ ಅದ್ರ ಬಗ್ಗೆ ಎಲ್ಲ ಮಾತಾಡಿ ಆಗಿದೆ, ವಿಡಿಯೋನೂ ಹಾಕಿ ಆಗಿದೆ, ಅದನ್ನು ಕೂಡ ನೀವು ಚೆಕ್ ಮಾಡ್ಬೋದು. ತುಂಬಾ ಸಿಂಪಲ್ ಆಗಿರುವಂತಹ ಸ್ಕೂಟರ್, ತುಂಬಾ ಸರಳವಾಗಿರುವಂತಹ ಸ್ಕೂಟರ್. ಇಲ್ಲಿ ಅದರ L E D D R L ನಾವಿಲ್ಲಿ ನೋಡ್ಬೋದು. ಅದೇ ರೀತಿ ನಮಗೆ ಇಲ್ಲಿ ಅದರ ಇಂಡಿಕೇಟರ್ಸ್ ಪ್ಲಸ್ ಹೆಡ್ಲೈಟ್ ಎರಡನ್ನ ಇಲ್ಲಿ ನೋಡ್ಬೋದು. ಒಂದು ರೀತಿಲಿ ಹೇಳ್ಬೇಕು ಅಂದ್ರೆ ತುಂಬಾ ಸಿಂಪಲ್ ಆಗಿ ತುಂಬಾ ಸರಳವಾಗಿ ಇದ್ರ ಒಂದು ಡಿಸೈನ್ ಅವ್ರು ಇಟ್ಟಿದ್ದಾರೆ. ತುಂಬಾ ಕಾಂಪ್ಲಿಕೇಟ್ ಆಗಿಲ್ಲ, ತುಂಬಾ ಜಾಸ್ತಿ ಗ್ರಾಫಿಕ್ಸ್ ಗಳನ್ನ ಹಾಕಿಲ್ಲ. ಸೊ ನನ್ನ ಲೆಕ್ಕದಲ್ಲಿ ಹೇಳೋದಾದ್ರೆ ಈ ರೀತಿಯಾದಂತಹ ಸ್ಕೂಟರ್ನ ನೋಡೋಕೆ ತುಂಬಾ ಚಂದ ಆಗ್ತದೆ. ಅದು ಇದರ ಒಂದು ವಿಷಯ. ಅದಲ್ಲದೆ ನಾವು ಇನ್ನಿದ್ರ ಒಂದು ಸಸ್ಪೆನ್ಷನ್ ಬಗ್ಗೆ ಮಾತಾಡೋಣ. ಫ್ರಂಟ್ ಅಲ್ಲಿ ನಮಗೆ ಇದರಲ್ಲಿ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ನಮಗೆ ಮುಂದ್ಗಡೆ ಸಿಗ್ತಾ ಇದೆ, ಹಾಗೆ ಇದರಲ್ಲಿ ಡಿಸ್ಕ್ ಬ್ರೇಕ್ ಕೂಡ ಸಿಗ್ತಾ ಇದೆ. ಎರಡು ವೇರಿಯಂಟ್ ನಮಗೆ ಇದರಲ್ಲಿ ಸಿಗ್ತಾ ಇದೆ. ಫ್ರಂಟ್ ಅಲ್ಲಿ ನಮಗೆ ನೈಂಟಿ ಬೈ ನೈಂಟಿಯ ಟ್ವೆಲ್ ಇಂಚಿನ ಟೈರ್ ಸಿಗ್ತಾ ಇದೆ. ಅದೇ ರೀತಿ ಹಿಂಭಾಗದಲ್ಲಿ ನಮಗೆ ಒನ್ ಟೆನ್ ಬೈ ಏಯ್ಟಿಯ ಟ್ವೆಲ್ ಇಂಚಿನ ಟೈರ್ ಸಿಗ್ತಾ ಇದೆ. ಹಾಗಾಗಿ ಈ ಈ ಸಲ ಎಲೆಕ್ಟ್ರಿಕ್ ಅಲ್ಲಿ ಎರಡು ಕೂಡ ಟ್ವೆಲ್ ಇಂಚಿನ ಟೈರ್ಗಳನ್ನೇ ಕೊಟ್ಟಿದ್ದಾರೆ. ಮಿನಿಮಮ್ ಟ್ವೆಲ್ ಇಂಚ್ ಟೈರ್ ಇಲ್ಲ ಅಂದ್ರೆ ನಮಗೆ ಯಾವ್ದು ಸ್ಟೆಬಿಲಿಟಿ ಆಗಲಿ, ರೋಡ್ ಗ್ರಿಪ್ ಆಗಲಿ ನಮಗೆ ಅದರಲ್ಲಿ ಸಿಗಲ್ಲ. ಬಟ್ ಈ ಒಂದು ಸ್ಕೂಟರ್ನ ಓಡಿಸಿದಾಗ ನಂಗೆ ಅದೊಂದು ಫೀಲ್ ಆಯ್ತು. ಇನ್ನು ಫ್ರಂಟ್ ಅಲ್ಲಿ ಡಿಸ್ಕ್ ಇಟ್ಟಿದ್ದಾರೆ, ಯಾಕೆಂದ್ರೆ ಅಫ್ಕೋರ್ಸ್ ಇದು ಸ್ವಲ್ಪ ಪವರ್ಫುಲ್ ಆಗಿರುವಂತಹ ಒಂದು ಸ್ಕೂಟರ್. ಇದ್ರಲ್ಲಿ ಮೂರು ಮೋಡ್ ಬರುತ್ತೆ, ಅದ್ರ ಬಗ್ಗೆನೂ ಮಾತಾಡ್ತೀನಿ. ಅದರಲ್ಲಿ ಸ್ಪೋರ್ಟ್ ಮೋಡ್ಗೆ ಹಾಕಿದಾಗ ಪುಲ್ಲಿಂಗ್ ತುಂಬಾ ಜಾಸ್ತಿ ಇರುತ್ತೆ, ಪವರ್ ಸ್ವಲ್ಪ ಜಾಸ್ತಿ ಇರುತ್ತೆ ಔಟ್ಪುಟ್. ಹಾಗಾಗಿ ಅದನ್ನ ಹಿಡಿದಿಟ್ಕೊಳ್ಳೋಕೆ ನಮಗೆ ಡಿಸ್ಕ್ ಬ್ರೇಕ್ ಬೇಕೇ ಬೇಕು, ಹಾಗಾಗಿ ಅದನ್ನ ಆಡ್ ಮಾಡಿದ್ದಾರೆ. ಈ ಒಂದು ಸ್ಕೂಟರ್ನ ಬದಿಭಾಗಗಳನ್ನ ನೋಡೋದಾದ್ರೆ, ಸೈಡ್ ಅನ್ನ ನೋಡೋದಾದ್ರೆ ನಮಗೆ ಇಲ್ಲಿ ನಾನು ಅವಾಗಲೇ ಹೇಳ್ದಂಗೆ ಜಾಸ್ತಿ ಗ್ರಾಫಿಕ್ಸ್ಗಳಾಗ್ಲಿ ಒಂದಷ್ಟು ರೀತಿಯಾದಂತಹ ಬೇರೆ ವರ್ಕ್ಗಳೇನು ಸಿಗಲ್ಲ, ತುಂಬಾ ನೀಟಾಗಿ ಇಟ್ಟಿದ್ದಾರೆ. ಇಲ್ಲಿ ನಮಗೆ ಆಕ್ಟಿವಾ ಇ ಅನ್ನುವಂತಹ ಒಂದು ಬ್ಯಾಡ್ಜಿಂಗ್ ನ ನೋಡ್ಬೋದು, ಹೆಸರನ್ನ ಇಲ್ಲಿ ಕೊಟ್ಟಿರೋದನ್ನ ನಾವು ನೋಡ್ಬೋದು, ಅದು ಕೂಡ ತುಂಬಾ ಚಂದ ಇದೆ. ನಾವು ಯೂಶುವಲಿ ಏನಂದ್ರೆ ಆಕ್ಟಿವಾ ಅಂದ ಕೂಡಲೇ ಬಾಳಿಕೆ, ಡ್ಯೂರಬಿಲಿಟಿಗೆಲ್ಲ ಜಾಸ್ತಿ ಹೆಸರಾಗಿತ್ತು. ಯಾಕೆ ಸೈಡ್ ಪ್ಯಾನಲ್ಸ್ ಎಲ್ಲ ಮೆಟಲ್ ಅಲ್ಲಿ ಬರ್ತಾ ಇತ್ತು. ಬಟ್ ಇದು ಪ್ಲಾಸ್ಟಿಕ್ ಅಲ್ಲಿ ಕೊಟ್ಟಿದ್ದಾರೆ, ಫೈಬರ್ ಅಂತ ಅನ್ಸುತ್ತೆ, ಅದರಲ್ಲಿ ಕೊಟ್ಟಿದ್ದಾರೆ. ಹಾಗಾಗಿ ಅದೊಂದು ಸ್ವಲ್ಪ ಡಿಸಪಾಯಿಂಟ್ ಅಂತ ಹೇಳ್ಬೋದು. ಬಟ್ ಇನ್ನೊಂದು ವಿಷಯ ಏನು ಅಂದ್ರೆ, ನಾವು ಎಲೆಕ್ಟ್ರಿಕ್ ಸ್ಕೂಟರ್ಗಳಲ್ಲಿ ಆದಷ್ಟು ಕಮ್ಮಿ ವೆಯ್ಟ್ಗಳನ್ನ ನಾವು ಕೊಟ್ರೆ ಅಥವಾ ತೂಕಗಳನ್ನ ಆದಷ್ಟು ಎಷ್ಟು ಕಮ್ಮಿ ಮಾಡ್ತೀವೋ ಅಷ್ಟರ ಮಟ್ಟಿಗೆ ತುಂಬಾ ಒಳ್ಳೇದಾಗುತ್ತೆ. ಯಾಕಂದ್ರೆ ಆ ಒಂದು ಪುಲ್ಲಿಂಗ್ ಆಗಿರ್ಬೋದು, ಆ ನಮಗೆ ಜಾಸ್ತಿ ರೇಂಜ್ ಬೇಕು ಅಂತಿದ್ರೆ ನಮ್ಮ ವೆಹಿಕಲ್ ಜಾಸ್ತಿ ವೆಯ್ಟ್ ಇದ್ರೆ ಅದ್ರಲ್ಲಿ ಸಪೋರ್ಟ್ ಮಾಡಲ್ಲ. ಹಾಗಾಗಿ ಎಷ್ಟು ಹಗುರ ಇರುತ್ತದೋ ಅಷ್ಟು ಚಂದ. ಇನ್ನು ಈ ಒಂದು ಸ್ಕೂಟರ್ನ ಹಿಂಭಾಗದಲ್ಲಿ ಬರೋಣ. ಹಿಂಭಾಗದಲ್ಲಿ ಬಂದಾಗ ಕ್ಯೂ ಸಿ ಒನ್ ಮತ್ತೆ ಇದಕ್ಕೆ ಕಂಪೇರ್ ಮಾಡಿದಾಗ, ಹೋಲಿಕೆ ಮಾಡಿ ನೋಡಿದಾಗ ನಮಗೆ ಗೊತ್ತಾಗುವಂತ ವಿಷಯ ಏನು ಅಂದ್ರೆ, ಒಂದ್ ಸ್ವಲ್ಪ ನೀಟಾಗಿ ಡಿಸೈನ್ ಮಾಡಿದ್ದಾರೆ. ಯಾಕಂದ್ರೆ ಅದು ಚೆನ್ನಾಗಿಲ್ಲ ಅಂತಲ್ಲ, ಕ್ಯೂ ಸಿ ಒನ್ ನ ಹಿಂಭಾಗ ಚೆನ್ನಾಗಿಲ್ಲ ಅಂತ ಅಲ್ಲ, ತುಂಬಾನೇ ಚಂದ ಇದೆ. ಆಕ್ಚುಲಿ ತುಂಬಾ ಬೇ ಬೇಸಿಕ್ ಆಗಿರುವಂತ ಒಂದು ರೀತಿ ಇದೆ. ಇಲ್ಲಿ ನಮಗೆ ಒಂದ್ ಸ್ವಲ್ಪ ವೈಡ್ ಆಗಿರುವಂತಹ ಒಂದು ಟೇಲ್ ಲ್ಯಾಂಪ್ ಗಳನ್ನ ಇಲ್ಲಿ ಕೊಟ್ಟಿದ್ದಾರೆ. ಎಲ್ ಇ ಡಿ ಇಂಡಿಕೇಟರ್ಸ್ ನೋಡಬಹುದು. ಕಂಪ್ಲೀಟ್ ಆಗಿ ಎಲ್ ಇ ಡಿ ಯೂನಿಟ್ ನಮಗೆ ಇದರಲ್ಲಿ ಸಿಗುತ್ತೆ. ಹಿಂಭಾಗ ಮುಂಭಾಗ ಆಗಿರ್ಬೋದು. ಇಲ್ಲಿ ನಮಗೆ ರಿಫ್ಲೆಕ್ಟರ್ಸ್ ಎರಡು ಸಿಗ್ತಾ ಇದೆ, ಇಲ್ಲೂ ಒಂದು ರಿಫ್ಲೆಕ್ಟರ್ ಸಿಗ್ತಾ ಇದೆ, ಅಂಡ್ ಇಲ್ಲಿ ನಮಗೆ ನಂಬರ್ ಪ್ಲೇಟ್ ಸಿಗ್ತಾ ಇದೆ. ಇದ್ರಲ್ಲಿ ಇನ್ನೊಂದು ವಿಷಯ ಏನು ಅಂದ್ರೆ ನಮಗೆ ಇಲ್ಲಿ ಹೋಂಡಾದ ಬ್ಯಾಡ್ಜಿಂಗ್ ಕೂಡ ಸಿಗುತ್ತೆ. ಸೊ ಇನ್ನು ಹಿಂದ್ಗಡೆಯಿಂದ ನೋಡಿದಾಗ ನಮಗೆ ಇದು ಹೋಂಡಾ ಸ್ಕೂಟರ್ ಅಂತ ಅನ್ಸಲ್ಲ, ಯಾಕೆಂದ್ರೆ ಅದರ ಡಿಸೈನ್ ಆ ರೀತಿ ಇದೆ. ಬಟ್ ಇಲ್ಲೊಂದು ಬ್ಯಾಡ್ಜಿಂಗ್ ನ ಹೋಂಡಾ ಅಂತ ಕೊಟ್ಟಿರೋದ್ರಿಂದ ನಮಗೆ ಇದು ಹೋಂಡಾ ಸ್ಕೂಟರ್ ಅಂತ ಗೊತ್ತಾಗುತ್ತೆ. ಇನ್ನು ಈ ಒಂದು ಸೀಟ್ ನ ವಿಷಯಕ್ಕೆ ಬರೋಣ. ತುಂಬಾ ಅಗಲವಾಗಿರುವಂತಹ ಕುಷನ್ಡ್ ಆಗಿರುವಂತಹ ಸೀಟು, ಸಿಟಿ ರೈಡ್ಸ್ಗೆಲ್ಲ ಹೇಳಿ ಮಾಡಿಸುವಂತಹ ವಿಷಯ. ಇದ್ರಲ್ಲಿ ನಿಮಗೆ ನಾನು ಬೂಟ್ ಸ್ಪೇಸ್ ನ ತೋರಿಸ್ಬೇಕು. ಸೊ ಬೂಟ್ ಸ್ಪೇಸ್ ವಿಷಯಕ್ಕೆ ಬಂದಾಗ ಒಂದ್ ರೂಪಾಯಿಯ ಬೂಟ್ ಸ್ಪೇಸ್ ನಮಗೆ ಇದ್ರಲ್ಲಿ ಇಲ್ಲ. ಕಾರಣ ಏನು ಅಂದ್ರೆ ಇದ್ರಲ್ಲಿ ನಮಗೆ ಎರಡು ಸ್ವಾಪಬಲ್ ಬ್ಯಾಟ್ರಿನ ಇಟ್ಟಿದ್ದಾರೆ. ಈ ಒಂದು ಬ್ಯಾಟ್ರಿ ಇಟ್ಟಿರೋದ್ರಿಂದ ನಮಗೆ ಇದನ್ನ ಇಲ್ಲಿ ಪ್ಲೇಸ್ ಮಾಡಿರೋದ್ರಿಂದ ಬೂಟ್ ಸ್ಪೇಸ್ ನಮಗೆ ಸಿಗಲ್ಲ. ಇಲ್ಲಿ ಸಣ್ಣದಾಗಿ ಏನಾದ್ರು ಕಾರ್ಡು ಅಥವಾ ಬೇರೆ ಏನಾದ್ರು ಡಾಕ್ಯುಮೆಂಟ್ಸ್ ಇಡೋದಕ್ಕೆ ಇದು ಹೆಲ್ಪ್ ಆಗುತ್ತೆ ಅಷ್ಟೇ, ಬಿಟ್ರೆ ಬೇರೆ ಯಾವುದಕ್ಕೂ ಇದು ಉಪಯೋಗ ಆಗಲ್ಲ. ಅದು ಬಿಟ್ಟು ಈ ಒಂದು ಬ್ಯಾಟ್ರಿ ಬಗ್ಗೆ ಮಾತಾಡಿದ್ರೆ ನಾವು ಇದನ್ನ ಈ ರೀತಿಯಾಗಿ ತೆಗೆದು ಸ್ವಾಪ್ ಮಾಡ್ಬೋದು. ಎರಡು ಬ್ಯಾಟ್ರಿನ ಈ ರೀತಿಯಾಗಿ ರಿಮೂವ್ ಮಾಡ್ಬೋದು. ಆಲ್ಮೋಸ್ಟ್ ಒಂದು ಹತ್ತು ಹತ್ತುವರೆ ಕೆಜಿ ಬರುತ್ತೆ ಇದು. ಸೊ ಸ್ವಾಪಿಂಗ್ ಸ್ಟೇಷನ್ಸ್ ಇದ್ದಾವೆ, ಅದ್ರ ಬಗ್ಗೆ ಮಾತಾಡ್ತೀನಿ. ಈ ಒಂದು ಸ್ಕೂಟರ್ ನಾವು ಮನೇಲಿ ಚಾರ್ಜ್ ಮಾಡೋಕ್ಕಾಗಲ್ಲ. ಮನೇಲಿ ಚಾರ್ಜ್ ಮಾಡಕ್ಕೆ ಯಾಕಾಗಲ್ಲ ಅಂದ್ರೆ ಇದ್ರಲ್ಲಿರುವಂಥದ್ದು swappable battery. So swappable battery ಏನಾಗುತ್ತೆ ಅಂದ್ರೆ ನಮಗೆ ಇವರು ಹೋಂಡಾದವ್ರದ್ದು ಸ್ವಾಪಬಲ್ ಸ್ಟೇಷನ್ಸ್ ಇದಾವೆ, ಸ್ವಾಪಬಲ್ ಬ್ಯಾಟ್ರಿ ಸ್ಟೇಷನ್ಸ್ ಇದಾವೆ. ಆಲ್ಮೋಸ್ಟ್ ಬ್ಯಾಂಗ್ಳೂರಲ್ಲೇ ಈಗ ಸದ್ಯಕ್ಕೆ ಇನ್ನೂರ ಐವತ್ತೊಂದು ಸ್ವಾಪಬಲ್ ಸ್ಟೇಷನ್ಸ್ ಇದಾವೆ ಆಲ್ರೆಡಿ. ಸೊ ಮುಂದಿನ ವರ್ಷ ಆಗಸ್ಟ್ ಅಲ್ಲಿ ಆರ್ನೂರು ಬ್ಯಾಟ್ರಿನ ಅಥವಾ ಆರ್ನೂರು ಆ ರೀತಿಯಾದಂತಹ ಪಾಯಿಂಟ್ಸ್ ಅನ್ನ ತರುವಂತಹ ಒಂದು ಪ್ರಯತ್ನ ಮಾಡ್ತಾ ಇದ್ದಾರೆ. ಖಂಡಿತ ಅದ್ರಲ್ಲಿ ಯಶಸ್ವಿನ ಕೂಡ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಈ ಒಂದು ಸ್ಕೂಟರ್ನ ನೀವು ಊರಿಗೆ ತಗೊಂಡು ಓಡಿಸ್ಬೇಕು ಅಂತ ಆದ್ರೆ ಖಂಡಿತ ಆಗಲ್ಲ ಅಂತಾನೆ ಹೇಳ್ಬೋದು. ಇನ್ನು ಈ ಒಂದು ಸ್ಕೂಟರ್ ಅಲ್ಲಿ ಕೂತು ಇದರಲ್ಲಿರುವಂತಹ ವಿಷಯಗಳ ಬಗ್ಗೆ ಮಾತಾಡ್ತೀನಿ. ಮೊದಲಿಗೆ ಇದು ಒಂದು ಸೀಟ್ ಹೈಟ್. ಸೀಟ್ ಹೈಟ್ ಸಾಧಾರಣವಾಗಿ ಆಕ್ಟಿವ್ ಆಗಿದ್ದಂತಹ ಸೀಟ್ ಹೈಟೇ ನಮಗೆ ಇದರಲ್ಲೂ ಸಿಗುತ್ತೆ. ಸೊ ಬೇರೆ ಪ್ಲಾಟ್ಫಾರ್ಮ್ ಆಗಿರ್ಬೋದು, ಚೇಸಿಸ್ ಬೇರೆ ಆಗಿರ್ಬೋದು, ಎಲೆಕ್ಟ್ರಿಕ್ಗೆ ಅಂತ ನಿರ್ಮಾಣ ಮಾಡಿರುವಂತಹ ಸ್ಕೂಟರ್ ಆಗಿರ್ಬೋದು, ಬಟ್ ಎಲ್ಲ ಕಡೆ ಒಂದ್ ಸ್ವಲ್ಪ ಆಕ್ಟಿವ್ ಆದ ಎಸೆನ್ಸ್ ಇದೆ ಅಂತ ಹೇಳ್ಬೋದು. ಅದಿದ್ರ ಮತ್ತೊಂದು ವಿಷಯ. ಕೂತಾಗ ನಮಗೆ ತುಂಬಾ ಸಣ್ಣದಾಗಿರುವಂತಹ ಹ್ಯಾಂಡಲ್ ಬಾರ್ ಅಂತ ಅನ್ಸುತ್ತೆ. ಯಾಕಂದ್ರೆ ಯೂಶಲಿ ನನ್ನ ಕೈ ಸಣ್ಣದು, ಸೊ ನಾನು ಇದ್ರಲ್ಲಿ ಇಟ್ಟಾಗ ಇಲ್ಲಿಗೆ ಎಂಡ್ ಆಗುತ್ತೆ. ಸ್ವಿಚಸ್ ಎಲ್ಲ ತುಂಬಾನೇ ಪ್ರೀಮಿಯಂ ಕ್ವಾಲಿಟಿ ಇದೆ. ಫೈವ್ ವೇ ಫೈವ್ ಅಲ್ಲ, ಟೋಟಲ್ ಸೆವೆನ್ ವೇ ಅಡ್ಜಸ್ಟಬಲ್ ಆಗಿರುವಂತಹ ನ್ಯಾವಿಗೇಷನ್ ಟೂಲ್ ಕೂಡ ನಮಗೆ, ಟೂಲ್ ಅಲ್ಲ, ಒಂದು ಕೀ ಕೂಡ ಸಿಗುತ್ತೆ ನಮಗೆ ಇದರಲ್ಲಿ. ಅದು ಬಿಟ್ಟು ನಮಗೆ ರೈಟ್ ಅಲ್ಲಿ ಮೋಡ್ ಚೇಂಜ್ನ ಬಟನ್ ಸಿಗುತ್ತೆ. ಅದರಲ್ಲಿ ಮೂರು ಮೋಡ್ ಇದೆ, ಇಕಾನ್, ಸ್ಟ್ಯಾಂಡರ್ಡ್ ಅಂಡ್ ಸ್ಪೋರ್ಟ್ ಅಂತ. ಸೊ ಈ ಮೂರು ಮೋಡಲ್ಲಿ ಸ್ಪೋರ್ಟ್ ಮೋಡ್ ತುಂಬಾನೇ ಪವರ್ಫುಲ್ ಆಗಿದೆ. ಪವರ್ಫುಲ್ ಮೀನ್ಸ್ ತುಂಬಾನೇ ಪುಲ್ಲಿಂಗ್ ಇದೆ ನಮಗೆ. ಅದನ್ನ ಜಾಸ್ತಿ ಯೂಸ್ ಮಾಡಕ್ಕೆ ನಾವು ಇಷ್ಟಪಡ್ತೀವಿ, ಯಾಕಂದ್ರೆ ಹೊರಗಡೆ ಎಲ್ಲ ಹೋಗುವಾಗ ನಿಧಾನ ಹೋಗೋದಕ್ಕೆ ಯಾರು ಇಷ್ಟಪಡಲ್ಲ. ಬಟ್ ಕ್ಯೂ ಸಿ ತಗೊಂಡ್ರೆ ನಿಮಗೆ ಬೇರೆ ಆಪ್ಷನ್ ಇಲ್ಲ, ನಿಧಾನ ಹೋಗ್ಲೇಬೇಕು. ಮ್ಯಾಕ್ಸಿಮಮ್ ಸ್ಪೀಡ್ ಅದರದ್ದು ಐವತ್ತು ಕಿಲೋಮೀಟರ್ ಅಷ್ಟೇ. ಇನ್ನು ಇದರಲ್ಲಿರುವಂತಹ ಮತ್ತೊಂದು ಪ್ರಮುಖವಾದ ವಿಷಯ ಏನು ಅಂದ್ರೆ, ಇದರಲ್ಲಿ ನಮಗೆ ರಿವರ್ಸ್ ಗೇರ್, ರಿವರ್ಸ್ ಗೇರ್ ಅಲ್ಲ, ರಿವರ್ಸ್ ಮೋಡ್ ಇದೆ ನಮಗೆ ಇದರಲ್ಲಿ. ಸೊ ರಿವರ್ಸ್ ಮೋಡ್ ಏನಾಗುತ್ತೆ ಅಂದ್ರೆ, ನಾವು ಚ ಸ್ಟಾರ್ಟ್ ಮಾಡಿ ಇದನ್ನ ಸ್ವಿಚ್ ಕೊಟ್ಟು ನೆಕ್ಸ್ಟ್ ಅದನ್ನ ಆಪರೇಟ್ ಮಾಡ್ತಾ ಹೋದ್ರೆ ಅದು ರಿವರ್ಸ್ ಹಿಂದಕ್ಕೆ ಹೋಗುತ್ತೆ. ಸೊ ಟೈಟ್ ಆಗಿರುವಂತಹ ಒಂದು ಪಾರ್ಕಿಂಗ್ ಸ್ಪೇಸ್ ಅಲ್ಲೆಲ್ಲ ನೀವಿದ್ರೆ ತುಂಬಾ ವೆಯ್ಟ್ ಕಮ್ಮಿ ಇರುವಂತ ಒಂದು ವಿಷಯ ಇದು. ಹಾಗಾಗಿ ನಾವು ಕಾಲಲ್ಲೇ ದೂಡ್ಬೋದು. ಬಟ್ ನಿಮ್ಗೆ ಬೇಕು ಅಂದ್ರೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ಹಾಗೆ ನೀವು ಯೋಚನೆ ಮಾಡಬೇಕು, ಎಲೆಕ್ಟ್ರಿಕ್ ಸ್ಕೂಟರ್ ಅಲ್ಲಿ ನಾವು ಏನೇ ಯೂಸ್ ಮಾಡಿದ್ರು ಬ್ಯಾಟ್ರಿಯಿಂದನೇ ಅದರ ಇದೆಲ್ಲ ಹೋಗೋದು. ಹಾಗಾಗಿ ಆದಷ್ಟು ನಾವೇ ಹಿಂದಕ್ಕೆಲ್ಲ ಬಂದ್ರೆ ರಿವರ್ಸ್ ಮೋಡ್ ಎಲ್ಲ ಆನ್ ಮಾಡದೇ ಇದ್ರೆ ಸ್ವಲ್ಪ ಜಾಸ್ತಿ ರೇಂಜ್ ನಮಗೆ ಸಿಗುತ್ತೆ. ಸೊ ಯೂಶ್ವಲಿ ಹೋಂಡಾದ ಆಕ್ಟಿವಾ ಅಂದ್ರೆ ಅಷ್ಟೊಂದು ಫೀಚರ್ ಇಲ್ಲ, ಹಳೆ ತರದಿದ್ದಂತಹ ಗಾಡಿ ಅಂತ ನಾವು ಹೇಳ್ತಾ ಇದ್ವಿ. ಬಟ್ ಅದು ಐಸ್ ಎಂಜಿನ್ಗೆ ಇದು ಆ ರೀತಿ ಅಲ್ಲ, ಇದು ಆಕ್ಚುಲಿ ಸ್ವಲ್ಪ ಅಡ್ವಾನ್ಸ್ ಆಗಿ ಒಂದಷ್ಟು ಫೀಚರ್ಗಳನ್ನ ಆಡ್ ಮಾಡಿದ್ದಾರೆ. ಸೊ ಏಳು ಇಂಚಿನ ಟಿ ಎಫ್ ಟಿ ಡಿಸ್ಪ್ಲೇ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಇದ್ರಲ್ಲಿ ನಮಗೆ ನಮ್ಮ ಫೋನ್ನ ಕನೆಕ್ಟ್ ಮಾಡ್ಬೋದು, ಫೋನ್ನ ಕನೆಕ್ಟ್ ಮಾಡಿ ನಮಗೆ ಕಾಲ್ ಮಾಡ್ಬೋದು, ಅಥವಾ ಮ್ಯೂಸಿಕ್ ಚೇಂಜ್ ಮಾಡ್ಬೋದು, ಒಂದಷ್ಟು ಡಾಕ್ಯು ಡಾಕ್ಯುಮೆಂಟ್ಸ್ ನೆಲ್ಲ ಇದರಲ್ಲಿ ಇಡ್ಬೋದು. ನಮಗೆ ಬೇಕಾಗಿರುವಂತಹ ಎಲ್ಲಾ ವಿಷಯಗಳು ಕೂಡ ಇದರಲ್ಲಿ ಇದೆ. ಬ್ಲೂಟೂತ್ ಕನೆಕ್ಟಿವಿಟಿ ಇದೆ. ನಾನು ಹೇಳೋದಾದ್ರೆ ತುಂಬಾ ಚೆನ್ನಾಗಿ ಇದನ್ನ ಈ ಒಂದು ಲೇಔಟ್ ನವರು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇದರಲ್ಲಿ ಮ್ಯಾಪ್ ಬಾಕ್ಸ್ ಅನ್ನೋ ಒಂದು ಸಾಫ್ಟ್ವೇರ್ ಯೂಸ್ ಮಾಡ್ಕೊಂಡು ಮ್ಯಾಪ್ ನ ಯೂಸ್ ಮಾಡಿದ್ದಾರೆ ಇದರಲ್ಲಿ. ಅದ್ರಲ್ಲಿ ಏನಾಗುತ್ತೆ ಅಂದ್ರೆ, ನಾವು ಫೋನ್ ಮೂಲಕ ಒಂದು ಆಪ್ ಮೂಲಕ ಇದನ್ನ ಕನೆಕ್ಟ್ ಮಾಡಿದ್ರೆ, ಕನೆಕ್ಟ್ ಮಾಡಿ ನಮಗೆ ಬೇಕಾದಂತ ವಿಷಯನ ಅದರಲ್ಲಿ ಸರ್ಚ್ ಮಾಡಿ ಇದರಲ್ಲಿ send to device send to scooter ಅಂತ ಕೊಟ್ರೆ ಅದು ಇಲ್ಲಿಗೆ ಬರುತ್ತೆ. ಅಂಡ್ ಇಲ್ಲಿಂದ ನಾವು ಅದನ್ನ ಓಕೆ ಕೊಟ್ಟು ನಮ್ಗೆ ಬೇಕಾದಂತ ರೀತಿಯಲ್ಲಿ ನ್ಯಾವಿಗೇಷನ್ ನೋಡ್ಕೊಂಡು ಹೋಗ್ಬೋದು. ಇದ್ರಲ್ಲಿ ಸಿಗುವಂತಹ ಮತ್ತೊಂದು ಪ್ರಮುಖವಾದ ವಿಷಯ ಏನು ಅಂದ್ರೆ, ಸ್ವಾಪಿಂಗ್ ಸ್ಟೇಷನ್ಸ್ ಎಲ್ಲ ಎಲ್ಲೆಲ್ಲಿದೆ, ಏನೇನಿದೆ, ಎಷ್ಟು ದೂರ ಇದೆ ಅನ್ನೋದ್ರಲ್ಲಿ ನಮ್ಗೆ ಇದ್ರಲ್ಲಿ ಗೊತ್ತಾಗುತ್ತೆ. ಅದಿದ್ರ ಮತ್ತೊಂದು ಪ್ರಮುಖವಾದ ವಿಷಯ ಅಂತ ಹೇಳ್ಬೋದು. ಯಾಕಂದ್ರೆ ಮೇಯ್ನ್ ಆಗಿ ಇದರಲ್ಲಿ ನಾವು ಮನೆಗೆ ತಗೊಂಡೋಗಿ ಚಾರ್ಜ್ ಮಾಡೋಕ್ಕಾಗಲ್ಲ. ಅಫ್ಕೋರ್ಸ್ ಚಾರ್ಜ್ ಮಾಡ್ಬೇಕಾಗಿರೋದು ಸ್ವಾಪಿಂಗ್ ಸ್ಟೇಷನ್ಸ್ ಅಲ್ಲಿ ಬ್ಯಾಟ್ರಿ ಸ್ವಾಪ್ ಮಾಡಬೇಕು. ಸೊ ಅದೆಲ್ಲಿ ಅಂತ ಗೊತ್ತಾಗೋದಕ್ಕೆ ಈ ಮ್ಯಾಪ್ಗಳು ತುಂಬಾ ಹೆಲ್ಪ್ ಆಗುತ್ತೆ. ಅದು ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಬಟ್ ಇನ್ನೊಂದು ವಿಷಯ ಏನಂದ್ರೆ, ನಾನು ಅವಾಗಲೇ ಹೇಳಿದ್ದೀನಿ, ಈ ಒಂದು ಸ್ಕೂಟರ್ನ ನೀವು ತಗೊಂಡು ಊರಿಗೆ ಹೋಗ್ಬೇಕಂದ್ರೆ ಆಗಲ್ಲ. ಯಾಕಂದ್ರೆ ಈ ಒಂದು ಬ್ಯಾಟ್ರಿನ ಚಾರ್ಜ್ ಮಾಡುವಂತ ವ್ಯವಸ್ಥೆ ಅಲ್ಲೆಲ್ಲೂ ಇಲ್ಲ. ಒಂದೇ ಒಂದು ಆಫ್ ಆಫ್ ಬೋರ್ಡ್ ಚಾರ್ಜಿಂಗ್ ಅಷ್ಟೇ ಇರೋದು, ಆನ್ ಬೋರ್ಡ್ ಚಾರ್ಜಿಂಗ್ ಇಲ್ಲ ಇದರಲ್ಲಿ. ಸೊ ಸ್ಲೋ ಚಾರ್ಜಿಂಗ್ ಆಗಿದ್ರು ಕೂಡ ಅವರು ಜಸ್ಟ್ ಅದೊಂದು ಆನ್ ಬೋರ್ಡ್ ಚಾರ್ಜಿಂಗ್ ಕೊಟ್ಟಿದ್ರೆ ತುಂಬಾ ಹೆಲ್ಪ್ ಆಗೋದು. ರಾತ್ರಿ ನೀವು ಚಾರ್ಜಿಂಗ್ ಇಟ್ಟು ಬೆಳಿಗ್ಗೆ ಆಗೋಷ್ಟರಲ್ಲಿ ಚಾರ್ಜ್ ಆಗಿರೋದು. ಬಟ್ ಇದರಲ್ಲಿ ನಾವು ಎಲ್ಲೂ ತಗೊಂಡೋಗಕ್ಕಾಗಲ್ಲ, ಸಿಟಿಯಲ್ಲೇ ಓಡಿಸ್ಬೇಕು. ಅವ್ರು ಹೇಳಿರೋದೇನಂದ್ರೆ ಮೇನ್ ಆಗಿ ಸಿಟಿಗೆ ಅಂತಾನೆ ಫೋಕಸ್ ಮಾಡಿ ತಂದಿರುವಂತ ಸ್ಕೂಟರ್ ಅಂತ ಅವ್ರು ಹೇಳಿದ್ದಾರೆ. ಇನ್ನು ಈ ಒಂದು ಸ್ಕೂಟರ್ನ ರೇಂಜ್ ಬಗ್ಗೆ ಮಾತಾಡಿದರೆ ನೂರ ಎರಡು ಕಿಲೋಮೀಟರ್ ಅಥವಾ ನೂರ ಮೂರು ಕಿಲೋಮೀಟರ್ ರೇಂಜ್ ಅವ್ರು ಕೊಡುತ್ತೆ ಅಂತ ಹೇಳ್ತಾರೆ. So I D C claimed range ಅದು. ಸೊ ನಾವೇನಾದ್ರೂ ರಿಯಲ್ ವರ್ಲ್ಡ್ ಟೆಸ್ಟ್ ಮಾಡಿದ್ರೆ ಎಂಬತ್ತಂತೂ ಖಂಡಿತ ಸಿಗುತ್ತೆ. ಅಂಡ್ ಅದು ಕೂಡ ನಾವು ಇಕಾನ್ ನಲ್ಲೇ ಹಾಕೊಂಡು ಓಡಿಸಿದ್ರೆ, ಆ ಒಂದು ಮೋಡಲ್ಲೇ ಓಡಿಸಿದ್ರೆ ಇದರ ರೇಂಜ್ ಇನ್ನೂ ಕೂಡ ಜಾಸ್ತಿ ಬರ್ಬೋದು. ಅಂದ್ರೆ ಅವ್ರು ಕ್ಲೈಮ್ ಮಾಡಿರುವಂತ ರೇಂಜ್ ಹತ್ತತ್ರ ಬರ್ಬೋದು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಸೊ ಹಾಗಾಗಿ ನಾನು ಇದನ್ನ ಓಡಿಸಿದಾಗ ತುಂಬಾ ಚೆನ್ನಾಗಿ ಅನಿಸ್ತು. ರೈಡಿಂಗ್ ಎಕನಾಮಿಕ್ಸ್ ಆಗಿರ್ಬೋದು. ಸೊ ಇದನ್ನ ಟರ್ನ್ ಮಾಡುವಾಗ ಮಾತ್ರ ನಮ್ ಈ ರೀತಿ ಈ ರೀತಿ ಕೂತು ನಾವು ಟರ್ನ್ ಮಾಡುವಾಗ ಈ ಹ್ಯಾಂಡಲ್ ಬಾರ್ ನಮಗೆ ಇಲ್ಲಿ ತಾಗುತ್ತೆ. ಸೊ ತಾಗುವಾಗ ಏನಾಗುತ್ತೆ ಅಂದ್ರೆ sharp turns, sharp U turns ಎಲ್ಲ ಇದ್ದಾಗ ನಿಮಗೆ ಅದನ್ನ ತಕೊಳ್ಳೋದು ಅಥವಾ ಅದನ್ನ ಟ್ಯಾಕಲ್ ಮಾಡೋದು ಸ್ವಲ್ಪ ಕಷ್ಟ ಅಂತ ಅನ್ಸುತ್ತೆ. ಅವಾಗ ನೀವು ಸ್ವಲ್ಪ ಹಿಂದೆ ಕೂತು ಟರ್ನ್ ಮಾಡ್ಬೇಕಾಗತ್ತೆ ಅಥವಾ ನೀವು ಸ್ವಲ್ಪ ವೈಡ್ ಆಗಿ ತಗೋಬೇಕಾಗತ್ತೆ. ಆದ್ರೆ ನಿಮ್ಮ ಪಿಲಿಯನ್ ಏನಾರು ಇದ್ರೆ ನೀವು ಹಿಂದಕ್ಕೆ ಕೂರೋಕ್ಕೂ ಆಗಲ್ಲ. ಸೊ ಹಾಗಾಗಿ ಸ್ವಲ್ಪ ವೈಡ್ ಆಗಿ ತಗೋಬೇಕು. ಅದೊಂದು ನಂಗೆ ಇದರಲ್ಲಿ ಗಮನ ಮಾಡ್ದಂಗೆ ನಂಗೆ ಇದೊಂದು ತಾಗುತ್ತೆ ಅಂತ ಅನ್ಸುತ್ತೆ. But again Activa normal Activa ಏನಿತ್ತು ಅದರ ಒಂದು ಎಕನಾಮಿಕ್ಸ್ ಅನ್ನೇ ಕೀಪ್ ಮಾಡ್ಕೊಂಡು ಅದನ್ನೇ ಇಟ್ಕೊಂಡು ತಲೆಯಲ್ಲಿ ಇಟ್ಕೊಂಡು ಅವ್ರು ಇದನ್ನ ರೆಡಿ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ಇದು ಸ್ವಲ್ಪ ನಮ್ ಅಡ್ಜಸ್ಟ್ ಮಾಡ್ಬೇಕಾದಂತ ವಿಷಯ. ನಾನು ಅವಾಗಲೇ ಹೇಳಿದ್ದೀನಿ ಇದ್ರಲ್ಲಿ ಮೂರು ಮೋಡ್ ಇದೆ ಅಂತ. ಈಕಾನ್ ಈಕಾನ್ ಅಲ್ಲಿ ಓಡಿಸಿದ್ರೆ ನಮಗೆ ಮ್ಯಾಕ್ಸಿಮಮ್ ಇದು ರೇಂಜ್ ನಾವು ಅದನ್ನ ಟ್ಯಾಕಲ್ ಮಾಡ್ಬೋದು. ಸ್ಪೋರ್ಟ್ ಅಲ್ಲಿ ಹಾಕೋದ್ರೆ ನಿಮಗೆ ಆ ಒಂದು ಫನ್ ಎಲ್ಲ ಸಿಗುತ್ತೆ. ನಿಮಗೆ ಸಡನ್ ಆಗಿ ಪುಲ್ ಮಾಡುವಂತ ವಿಷಯ ಆಗಿರ್ಬೋದು ಅಥವಾ ನಿಮಗೆ ಸಡನ್ ಆಗಿ ಓವರ್ಟೇಕ್ ಮಾಡೋದಾಗಿರ್ಬೋದು, ಇದೆಲ್ಲ ಮಾಡ್ಬೇಕಂದ್ರೆ ನಾವು ಇದರಲ್ಲೇ ಇಡಬೇಕು. ಅಂಡ್ ಅಗೈನ್ ಆ ಒಂದು ಪವರ್ನ ಹಿಡಿದಿಟ್ಕೊಳ್ಳೋಕೆ ನಮಗೆ ಇದರಲ್ಲಿ ಡಿಸ್ಕ್ ಬ್ರೇಕ್ ಕೂಡ ಸಿಗ್ತಾ ಇದೆ. ಅಂಡ್ ಬ್ರೇಕಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ನಾವು ಸಿಕ್ಸ್ಟಿ ಫಾರ್ಟಿ ರೇಷಿಯೋ ಅಲ್ಲಿ ಅಪ್ಲೈ ಮಾಡಿದ್ರೆ ಖಂಡಿತ ನಾವು ಬೇಕಾದಂತಹ ಪ್ಲೇಸ್ ಅಲ್ಲಿ ಇದನ್ನ ನಿಲ್ಸ್ಬೋದು. ಇನ್ ಕೇಸ್ ಆಗಿಲ್ಲ ಅಂದ್ರೆ ಒಂದು ಸ್ವಲ್ಪ ಮುಂದೋದಾದ್ರೂ ಕೂಡ ಒಳ್ಳೆ ಕಂಟ್ರೋಲಿಂಗ್ ಮಾತ್ರ ಇದರಲ್ಲಿದೆ. ನಾನು ಅದನ್ನ ಓಡಿಸಿದಾಗ ನಂಗೆ ಅನ್ಸಿರುವಂತ ವಿಷಯ. ಸೊ ಇನ್ನು ಈ ಒಂದು ಸ್ಕೂಟರ್ನ ಚಾರ್ಜ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಸೊ ಇದನ್ನ ಚಾರ್ಜ್ ಮಾಡೋದಕ್ಕೆ ಜಾಸ್ತಿ ಟೈಮ್ ಬೇಡ, ಒಂದ್ ಮಿನಿಟ್ ಒಳಗಡೆ ನಾವು ಇದನ್ನ ಬ್ಯಾಟ್ರಿನ ಚೇಂಜ್ ಮಾಡಿ ಹಾಕ್ಬೋದು. ಅದು ಹೇಗೆ ಅಂತ ನಾನು ನಿಮ್ಗೆ ಇವಾಗ ತೋರಿಸ್ತೀನಿ. ಹೋಂಡಾ ಎಲೆಕ್ಟ್ರಿಕ್ ಇಂದು ಅಥವಾ ಆಕ್ಟಿವಾ ಎಲೆಕ್ಟ್ರಿಕ್ ಇಂದು ಬ್ಯಾಟ್ರಿ ಸ್ವಾಪ್ ಮಾಡೋದ ಸ್ಟೇಷನ್ ಈ ರೀತಿ ಇರ್ತವೆ. ಸೊ ಒಂದೊಂದು ಸ್ಟೇಷನ್ ಅಲ್ಲಿ ಏನಿಲ್ಲ ಅಂದ್ರೆ ಒಂದು ಇಪ್ಪತ್ತೇಳು ಬ್ಯಾಟ್ರಿ ಇಡ್ತಾರೆ ಅವರು. ಸೊ ಇಲ್ಲಿ ನೋಡ್ತಿರಲ್ಲ ಈ ರೀತಿ. ಸೊ ಈ ರೀತಿಯಾದಂತ ಇನ್ನೂರ ಐವತ್ತಕ್ಕೂ ಜಾಸ್ತಿ ಸ್ವಾಪಿಂಗ್ ಸ್ಟೇಷನ್ಗಳು ಬ್ಯಾಂಗ್ಳೂರಲ್ಲಿ ಇದೆ. ನೀವು ಸ್ಕೂಟರ್ ತಗೊಳ್ಳೋ ಟೈಮಲ್ಲಿ ನಿಮಗೆ ಈ ರೀತಿಯಾದ ಒಂದು ಕಾರ್ಡ್ ಕೊಡ್ತಾರೆ, ಈ ರೀತಿಯಾದ ಒಂದು ಕಾರ್ಡ್. ಸೊ ಇದು ಆಕ್ಚುಲಿ ಇದ್ರ ಕೀ. ಸೊ ಈ ಒಂದು ಕಾರ್ಡ್ನ ನಾವು ಇಲ್ಲಿ ಇಟ್ಟಾಗ ಆನ್ ಆಗುತ್ತೆ. ಸೊ ಇಲ್ಲಿ ನಮಗೆ ಗೊತ್ತಾಗುತ್ತೆ ಯಾವ ರೀತಿ ಯಾವ ಒಂದು ಸ್ಲಾಟ್ ಖಾಲಿ ಇದೆ ಅಂತ. ಸೊ ಇಲ್ಲಿ ನೋಡ್ತಿದ್ರಲ್ಲ, ಈ ಒಂದು ಗ್ಲೋಯಿಂಗ್ ಸ್ಲಾಟ್ಸ್ ಇದೆ, ಇಲ್ಲಿ ಆಕ್ಚುಲಿ ಖಾಲಿ ಇದೆ. ಹಾಗಾಗಿ ನಮ್ಮ ಒಂದು ಸ್ಕೂಟರ್ನ ಬ್ಯಾಟ್ರಿನ ಇದ್ರಲ್ಲಿ ಹಾಕ್ಬೇಕು. ಸೊ ಈ ಒಂದು ಬ್ಯಾಟ್ರಿನ ನಾವು ಇದ್ರೊಳಗೆ ಹಾಕ್ಬೇಕಾಗತ್ತೆ. ಸೊ ಈ ರೀತಿ ಹಾಕಾಯ್ತು. ಇನ್ ಮೆಷಿನ್ ಅದನ್ನ ಕ್ಯಾಲ್ಕುಲೇಟ್ ಮಾಡುತ್ತೆ ಯಾವ ಬ್ಯಾಟ್ರಿ ಇವ್ರಿಗೆ ಕೊಡ್ಬೇಕು ಅಂತ. ಯಾವ ಬ್ಯಾಟ್ರಿ ಕೊಡ್ಬೇಕು ಅಂತ ಆಗುತ್ತೋ ಅಲ್ಲಿ ಗ್ಲೋ ಆಗುತ್ತೆ ಆಕ್ಚುಲಿ. ಸೊ ಇಲ್ಲಿ ನೋಡಿ, ಇಲ್ಲಿ ಗ್ಲೋ ಆಗ್ತಾ ಇದೆ. ಸೊ ಇವಾಗ ಈ ಎರಡು ಬ್ಯಾಟ್ರಿನ ತೆಗೆದು ನಾವು ಸ್ಕೂಟರ್ ಒಳಗೆ ಹಾಕ್ತೀವಿ. ಎರಡನ್ನು ಕೂಡ ಲಾಕ್ ಮಾಡಿ ಸೀಟ್ ಕ್ಲೋಸ್ ಮಾಡಿದ್ರೆ ಮುಗೀತು. ಇದಿಷ್ಟೇ ಆಕ್ಚುಲಿ ಇದನ್ನ ಚಾರ್ಜ್ ಮಾಡಕ್ ಬೇಕಾಗಂತಹ ಒಂದು ಟೈಮ್. ಸೊ ಏನಿಲ್ಲ ಅಂದ್ರೆ ಒಂದ್ ನಿಮಿಷದೊಳಗೆ ನಿಮ್ಗೆ ಖಾಲಿ ಇರುವಂತ ಒಂದು ಬ್ಯಾಟ್ರಿನ ಫುಲ್ ಚಾರ್ಜ್ ಆಗಿರುವಂತ ಬ್ಯಾಟ್ರಿ ಜೊತೆ ಸ್ವಾಪ್ ಮಾಡ್ಬೋದು. ಇದು ಇದರ ಮುಖ್ಯವಾಗಿರುವಂತಹ ಹೈಲೈಟ್. ಸೊ ಇವಾಗ ಇದರ ಒಂದು ಪ್ರೈಸ್ ಬಗ್ಗೆ ಮಾತಾಡೋಣ, ಚಾರ್ಜ್ ಮಾಡಕ್ಕೆ ಎಷ್ಟು ದುಡ್ಡು ಆಗುತ್ತೆ ಅಂತ. ಸೊ ನಿಮಗೆಲ್ಲ ಗೊತ್ತೇ ಇದೆ, ನಾವು ಮನೇಲಿ ಏನಾದ್ರು ಚಾರ್ಜ್ ಮಾಡಿದ್ರೆ ಅದರ ಕರೆಂಟ್ ಬಿಲ್ ನಾವೇ ಕಟ್ಟಬೇಕು. ಸೊ ಈ ಸ್ವಾಪ್ ಮಾಡ್ತೀವಲ್ಲ, ಸೊ ಅದಕ್ಕೆ ಒಂದಷ್ಟು ಸಬ್ಸ್ಕ್ರಿಪ್ಷನ್ ಅಂತ ಅವ್ರು ತಂದಿದ್ದಾರೆ. ಸೊ ಮೊದಲಿಗೆ ತರ್ಟಿ ಫೈವ್ ಕಿಲೋವ್ಯಾಟ್ ಅವರ್ನ ಸಾಮರ್ಥ್ಯ ಇರುವಂತಹ ಒಂದು ಚಾರ್ಜಿಂಗ್, ಒಂದು ತಿಂಗಳಲ್ಲಿ ನೀವು ತರ್ಟಿ ಫೈವ್ ಕಿಲೋವ್ಯಾಟ್ ಅವರ್ನ ಒಂದು ಪವರ್ನ ಯೂಸ್ ಮಾಡ್ಕೊಬೋದು. ಅದರ ಪ್ರೈಸ್ ನಿಮಗೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಅಥವಾ ಎರಡ್ ಸಾವಿರಕ್ಕೆ ಒಂದು ರೂಪಾಯಿ ಕಮ್ಮಿ ಎರಡ್ ಸಾವಿರದ ಅಂತ ಇಟ್ಕೊಳ್ಳಿ. ಸೊ ಎರಡ್ ಸಾವಿರ ರೂಪಾಯಿ ಕೊಟ್ಟರೆ ನಿಮಗೆ ಒಂದು ತಿಂಗಳಿಗೆ ಮೂವತ್ತೈದು ಕಿಲೋವ್ಯಾಟ್ ಅವರ್ನ ಪವರ್ನ ನೀವು ಇದರಲ್ಲಿ ಯೂಸ್ ಮಾಡ್ಕೊಬೋದು, ಅಷ್ಟು ಬ್ಯಾಟ್ರಿನ. ಸೊ ಅದ್ರಲ್ಲಿ ಏನಾಗುತ್ತೆ ಅಂದ್ರೆ ಡೈಲಿ ನೀವು ನಲ್ವತ್ತು ಕಿಲೋಮೀಟರ್ ಓಡೋ ತರ ಆಗುತ್ತೆ. ಒಂದಿಂದ ನೀವು ನಲ್ವತ್ತು ಕಿಲೋಮೀಟರ್ ಓಡಿಸ್ತಿದ್ದೀರಾ ಅಂದ್ರೆ, ಮೂವತ್ತರಿಂದ ನಲ್ವತ್ತು ಕಿಲೋಮೀಟರ್ ಓಡಿಸ್ತಿದ್ದೀರಾ ಅಂದ್ರೆ ನೀವು ಬೇಸಿಕ್ ಈ ಒಂದು ಸಬ್ಸ್ಕ್ರಿಪ್ಷನ್ ತಗೊಂಡು ಬೇಸ್ ಪ್ಲಾನ್ ಇದು, ಈ ಒಂದು ಪ್ಲಾನ್ ತಗೊಂಡ್ರೆ ನಿಮಗೆ ತಿಂಗಳಿಗೆ ಎರಡ್ ಸಾವಿರ ರೂಪಾಯಿ ಕಟ್ಟಕ್ ಬರುತ್ತೆ. ಅದೇ ಸ್ವಲ್ಪ ಜಾಸ್ತಿ ಓಡಿಸ್ತೀವಿ, ಇಷ್ಟು ಮಾತ್ರ ಅಲ್ಲ ತುಂಬಾ ಕಡೆ ಎಲ್ಲ ಓಡಿಸ್ತೀವಿ ಅಂದ್ರೆ ಒಂದಿನಕ್ಕೆ ನೂರು ಕಿಲೋಮೀಟರ್ ತನಕ ಎಲ್ಲ ಓಡಿಸ್ತೀವಿ ಅಂದ್ರೆ ಅದಕ್ಕೂ ಕೂಡ ಇವ್ರ ಹತ್ರ ಅಡ್ವಾನ್ಸ್ಡ್ ಅನ್ನುವಂತ ಒಂದು ಪ್ಲಾನ್ ಇದೆ. ಸೊ ಈ ಪ್ಲಾನ್ ನ ಪ್ರಕಾರ ನೀವು ಏಯ್ಟಿ ಸೆವೆನ್ ಕಿಲೋವ್ಯಾಟ್ ಅವರ್ ಬ್ಯಾಟ್ರಿನ ಯೂಸ್ ಮಾಡ್ಕೊಬಹುದು ಒಂದ್ ತಿಂಗಳಿಗೆ. ಅದು ನಿಮಗೆ ಮೂರ್ ಸಾವಿರದ ಆರ್ನೂರು ರೂಪಾಯಿ ಬರುತ್ತೆ. ಮೂರ್ ಸಾವಿರದ ಐನೂರ ತೊಂಬತ್ತೊಂಬತ್ತು ಮೂರ್ ಸಾವಿರದ ಐನೂರ ತೊಂಬತ್ತೊಂಬತ್ತು ಕೊಟ್ರೆ ಎಂಬತ್ತೈದರಿಂದ ಎಂಬತ್ತೇಳು ಕಿಲೋವ್ಯಾಟ್ ಅವರ್ ಬ್ಯಾಟ್ರಿನ ನೀವು ಯೂಸ್ ಮಾಡ್ಕೊಬಹುದು. ಸೊ ಅದು ಕೂಡ ಆ ಚಾರ್ಜಿಂಗ್ ಸ್ವಾಪಿಂಗ್, ಆ ಒಂದು ಬ್ಯಾಟ್ರಿ ಸ್ವಾಪಿಂಗ್ ಸ್ಟೇಷನ್ ಅಲ್ಲಿ. ಇನ್ನು ಇದರ ಇನ್ನೊಂದು ವಿಶೇಷತೆ ಏನು ಅಂದ್ರೆ, ಸೊ ಇನ್ ಕೇಸ್ ನೀವು ಇಟ್ಕೊಳ್ಳಿ, ನೀವೀಗ ಇಲ್ಲಿಂದ ಇದು ಯಶವಂತಪುರ, ಇಲ್ಲಿಂದ ಎಲೆಕ್ಟ್ರಾನಿಕ್ ಸಿಟಿ ಹೋಗ್ಬೇಕು. ಸೊ ಅಲ್ಲಿ ಹೋಗುವಾಗ ನಿಮ್ಮ ಬ್ಯಾಟ್ರಿ ಈಗ ನಿಮ್ಮ ಈ ಒಂದು ಇದರಲ್ಲಿ ಅಲ್ಲಿಗೊಂದು ನಲ್ವತ್ತು ಕಿಲೋಮೀಟರ್ ಅಂತ ಇಟ್ಕೊಳ್ಳಿ. ಸೊ ನಿಮ್ಮ ಒಂದು ಬ್ಯಾಟ್ರಿ ತೊಂಬತ್ತು ಪರ್ಸೆಂಟ್ ಇದೆ, ಹತ್ತು ಪರ್ಸೆಂಟ್ ಕಮ್ಮಿ ಇದೆ, ಬಟ್ ನಿಮ್ಗೆ ಆ ಒಂದು ಕಾನ್ಫಿಡೆನ್ಸ್ ಇಲ್ಲ ಹೋಗ್ತೀವಾ ಇಲ್ಲೋ, I mean ಅಷ್ಟು ದೂರ ಹೋಗುತ್ತೆ ಇಲ್ಲೋ ಅಂತ. ಅವಾಗ ನೀವೇನ್ ಮಾಡ್ಬೋದು ಅಂದ್ರೆ ಆ ಬ್ಯಾಟ್ರಿನ ತೆಗೆದು ಸ್ಟೇಷನ್ ನಿಯರೆಸ್ಟ್ ಸ್ಟೇಷನ್ ಯಾವ್ದು ಅಂತ ನೋಡ್ಕೊಂಡು ಸ್ವಾಪ್ ಮಾಡ್ಕೊಂಡು ಹಂಡ್ರೆಡ್ ಪರ್ಸೆಂಟ್ ಇರುವಂತ ಬ್ಯಾಟ್ರಿ ನೀವು ಇದ್ರಲ್ಲಿ ಹಾಕೊಂಡು ನಿಮ್ಮ ಜರ್ನಿ ಕಂಟಿನ್ಯೂ ಮಾಡ್ಬೋದು. ಅವಾಗ ಏನಾಗುತ್ತೆ ಅಂದ್ರೆ, ಅವಾಗ ನೀವು ಎಷ್ಟು ಕನ್ಸ್ಯೂಮ್ ಮಾಡಿರ್ತೀರಲ್ಲ ಆ ಒಂದು ಎನರ್ಜಿ, ಅದಕ್ಕೆ ಮಾತ್ರ ಚಾರ್ಜ್ ಆಗುತ್ತೆ. ಸೊ ಅಲ್ಲಿಗೆ ನೀವು ಹತ್ತು ಹತ್ತು ಪರ್ಸೆಂಟಿಗೆ ಮಾತ್ರ, ಈಗ ತೊಂಬತ್ತಿರೋದನ್ನ ತೊಂಬತ್ತು ಬ್ಯಾಟ್ರಿ ಅಲ್ಲಿಟ್ರಿ, ತೊಂಬತ್ತು ಪರ್ಸೆಂಟ್ ಇದ್ದಂಥ ಬ್ಯಾಟ್ರಿ ಅಲ್ಲಿಟ್ರಿ, ಹಂಡ್ರೆಡ್ ಪರ್ಸೆಂಟ್ ಬ್ಯಾಟ್ರಿ ತೆಗೆದ್ರಿ. ಸೊ ಅವಾಗ ಹತ್ತು ಪರ್ಸೆಂಟಿಗೆ ಮಾತ್ರ ಅವ್ರು ಚಾರ್ಜ್ ಮಾಡ್ತಾರೆ. ಸೊ ಅದು ಇದರ ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದು. ಈ ಒಂದು ಸ್ಕೂಟರ್ನ ಮೇಂಟೆನೆನ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಬೇಸ್ ಆಗಿ ಹೋಂಡಾ ಕೇರ್ ಅಲ್ಲಿ ನಮಗೆ ಮೂರು ವರ್ಷದ ಸ್ಟ್ಯಾಂಡರ್ಡ್ ವ್ಯಾರಂಟಿನ ಕೊಡ್ತಾರೆ. ಅದು ಬಿಟ್ಟು ನಮಗೆ ಒಂದು ವರ್ಷದ ರೋಡ್ ಸೈಡ್ ಅಸಿಸ್ಟೆಂಟ್ ಕೂಡ ಸಿಗುತ್ತೆ. ಬಟ್ ನಮಗೆ ಹೋಂಡಾ ಕೇರ್ ಪ್ಲಸ್ ತಗೊಂಡ್ರೆ ಐದು ವರ್ಷ ಅಂದ್ರೆ ಮೂರು three plus two extended warranty ನಮಗೆ ಇದು ಸಿಗುತ್ತೆ. ಐದು ವರ್ಷದ ವ್ಯಾರಂಟಿ ಸಿಗುತ್ತೆ ಅಂಡ್ ಐದು ವರ್ಷ ನಮಗೆ ಮೇಂಟೆನೆನ್ಸ್ ಇರುತ್ತೆ. ಅಂಡ್ ಅದು ಅಲ್ಲದೆ ಐದು ವರ್ಷದ ರೋಡ್ ಸೈಡ್ ಅಸಿಸ್ಟೆಂಟ್ ಕೂಡ ನಮಗೆ ಹೋಂಡಾದವರು ಈ ಒಂದು ವೆಹಿಕಲ್ ಜೊತೆ ನಮಗೆ ಕೊಡ್ತಾ ಇದ್ದಾರೆ. ಅದು ಇನ್ನೊಂದು ವಿಷಯ. ಈ ಒಂದು ಸ್ಕೂಟರ್ ನಮಗೆ ಎರಡು ವೇರಿಯಂಟ್ ಅಲ್ಲಿ ಸಿಗುತ್ತೆ. ಒಂದು ಆಕ್ಟಿವಾ ಇ ಅಂಡ್ ಇನ್ನೊಂದು ವೇರಿಯಂಟ್ ಯಾವುದು ಅಂದ್ರೆ Activa E road sync duo ಅಂತ. ಅದೊಂದು ಆಪ್ ಮೂಲಕ ಕನೆಕ್ಟ್ ಮಾಡ್ಕೊಂಡು ಒಂದಷ್ಟು ವಿಷಯಗಳನ್ನ ನಾವು ಅದರಲ್ಲಿ ಎಕ್ಸ್ಟ್ರಾ ಪಡಿಬಹುದು. ಅದು ಇದರ ಎರಡನೇ ವೇರಿಯಂಟ್. ಸೊ ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಒಂದ್ ಲಕ್ಷದ ಹದಿನೇಳು ಸಾವಿರದಿಂದ ಒಂದು ಲಕ್ಷದ ಐವತ್ತೊಂದು ಸಾವಿರ ತನಕ ಇದೊಂದು ಪ್ರೈಸ್ ರೇಂಜ್ ಹೋಗುತ್ತೆ. ಸೊ ಅದು ನಿಮಗೆ ಯಾವ ವೇರಿಯಂಟ್ ಬೇಕೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದಿಷ್ಟು ಹೊಸ Honda activa e ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಏನಿಸ್ತದೆ ಕಮೆಂಟ್ ಮಾಡಿ. ಅಂಡ್ ನೀವೇನಾದ್ರೂ ಒಂದು ಎಲೆಕ್ಟ್ರಿಕ್ ಬೈಕ್ ನೋಡ್ಬೇಕು ಅಂದಿದ್ರೆ ಖಂಡಿತ ಇದೊಂದು ಒಳ್ಳೆ ಆಪ್ಷನ್ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಮತ್ತೆ ಸಿಗೋಣ. It's Abhishek Mohandas signing off.